Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಫ್ರೆಂಡ್ಸ್, ಸೋಮವಾರ ಅಂದರೆ 12ನೇ ತಾರೀಕು, ಮೇ 12ನೇ ತಾರೀಕು ಬೌದ್ಧ ಹುಣ್ಣಿಮೆ ಬಂದಿದೆ. ಈ ಹುಣ್ಣಿಮೆ ನಂತರ ಈ 8 ರಾಶಿಗಳಿಗೆ ರಾಜಯೋಗ ಶುರುವಾಗ್ತಾ ಇದೆ. ಬನ್ನಿ ಇವತ್ತು ಅದನ್ನು ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಯಾವ ರಾಶಿಗೆ ರಾಜಯೋಗ ಬರ್ತಾ ಇದೆ? ಮೇ 12ನೇ ತಾರೀಕು ಭಯಂಕರ ಹುಣ್ಣಿಮೆ ಇದ್ದು, ಈ ಹುಣ್ಣಿಮೆ ಮುಗಿದ ಮಧ್ಯರಾತ್ರಿಯಿಂದ ಈ 8 ರಾಶಿಯವರಿಗೆ ಸೋಲು ಅನ್ನೋದೇ ಇರೋದಿಲ್ಲ. ಕೋಟ್ಯಾಧಿಪತಿಗಳಾಗುವ ಯೋಗ ಇದ್ದು, ಮಂಜುನಾಥ ಸ್ವಾಮಿಯ ಕೃಪೆಯಿಂದಾಗಿ ರಾಜಯೋಗ ಶುರುವಾಗುತ್ತೆ. ಹಾಗಾದರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮೊದಲು ಭಕ್ತಿಯಿಂದ ಮಂಜುನಾಥ ಸ್ವಾಮಿಗೆ ಲೈಕ್ ಕೊಟ್ಟು ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ಬೇಗನೆ ನಮ್ಮ ವಿಡಿಯೋನ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಗೆ ಬರುತ್ತೆ, ನಿಮಗೆ ತಕ್ಷಣ ನೋಡ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಓಂ ಶ್ರೀ ಮಂಜುನಾಥಾಯ ನಮಃ ಅಂತ ಕಮೆಂಟ್ ಮಾಡಿ. ಓಕೆ, ಭಯಂಕರ ಹುಣ್ಣಿಮೆ ಅಂದರೆ 12ನೇ ತಾರೀಕು ಬಂದಿದೆ ಸೋಮವಾರ. ಈ 12ರ ಮಧ್ಯರಾತ್ರಿಯಿಂದ 8 ರಾಶಿಯವರಿಗೆ ಸೋಲು ಅನ್ನೋದು ಇರೋದಿಲ್ಲ. ಕೋಟ್ಯಾಧಿಪತಿಗಳಾಗುವ ರಾಜಯೋಗ ಯೋಗ ಮತ್ತು ರಾಜಯೋಗ ಶುರುವಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಜೊತೆಗೆ ಮಂಜುನಾಥ ಸ್ವಾಮಿಯ ಕೃಪಾಶೀರ್ವಾದ ಇವರ ಮೇಲೆ ಇರಲಿದ್ದು, ರಾಜ ವೈಭೋಗದ ಜೀವನವನ್ನ ಇವರು ನಡೆಸುತ್ತಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ರಾಶಿಯವರಿಗೆ ಮುಂದಿನ ದಿನಗಳಲ್ಲಿ ರಾಜ ವೈಭೋಗದ ಜೀವನ ಇರೋದರ ಜೊತೆಗೆ ಉದ್ಯೋಗದಲ್ಲಿ ಪ್ರಗತಿ, ಜೀವನದಲ್ಲಿ ಆರ್ಥಿಕ ಸೌಖ್ಯ ಅನ್ನೋದು ಸಿಗುತ್ತೆ. ಕುಟುಂಬದಲ್ಲಿ ಸುಖ, ಶಾಂತಿ, ನೆಮ್ಮದಿ ಬರಲಿದ್ದು ಇವರು ರಾಜ ವೈಭೋಗದ ಜೀವನವನ್ನ ನಡೆಸುತ್ತಾರೆ. ವ್ಯಾಪಾರದಲ್ಲಿ ಹೊಸ ದಿಕ್ಕು ಗೋಚರಿಸಲಿದ್ದು, ಭೂಮಿ ಖರೀದಿ ಮತ್ತು ವೈವಾಹಿಕ ಜೀವನದಲ್ಲಿ ಯಶಸ್ಸನ್ನ ಕಾಣುತ್ತಾರೆ ಅಂತಾನೆ ಹೇಳ್ಬೋದು. ಕುಟುಂಬದಲ್ಲಿ ಹೊಸ ಶುಭ ಘಟನೆಗಳು ನಡೆಯುತ್ತೆ. ವಾಹನ ಖರೀದಿ ಮಾಡೋದಾಗಿರ್ಬೋದು ಅಥವಾ ಆಸ್ತಿಯಲ್ಲಿ ಲಾಭ ಆಗಿರ್ಬೋದು. ಈ ಒಂದು ಸಂದರ್ಭದಲ್ಲಿ ಉದ್ಯೋಗದಲ್ಲಿ ಮೇಲ್ ಚರ್ಚೆಗೆ ಇರುವ ಅವಕಾಶಗಳು ಅಂದ್ರೆ ಮೇಲ್ ಪ್ರಮೋಷನ್ ಸಿಗ್ಬೋದು ನಿಮ್ಗೆ ಅಂತ ಹೇಳ್ಬೋದು. ಮತ್ತೆ ವಿದೇಶಿ ಪ್ರಯಾಣದಿಂದ ಲಾಭ ಕೂಡ ಪಡ್ಕೋತೀರಾ. ಈ ಸರಿ ನೀವು 8 ರಾಶಿಯವರು ವಿದೇಶಕ್ಕೆ ಹೋಗೋ ಅನುಕೂಲ ಕೂಡ ಪಡ್ಕೋತೀರಾ. ಮತ್ತೆ ನೂತನ ವ್ಯವಹಾರವನ್ನ ಮಾಡ್ತಕ್ಕಂಥ ಸಾಧ್ಯತೆಗಳಿದ್ದು, ಆಂತರಿಕ ಶಾಂತಿ ನಿರ್ಮಾಣವಾಗಿ ಆಧ್ಯಾತ್ಮಿಕ ಬೆಳವಣಿಗೆಯ ಜೊತೆಗೆ ಆರ್ಥಿಕ ಬಲ ಅನ್ನೋದು ಕೂಡ ನಿಮಗೆ ಒದಗಿ ಬರುತ್ತೆ ಅಂತ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ನಿಮಗೆ ಲಭಿಸುತ್ತೆ ಅಂತ ಹೇಳ್ಬೋದು. ಈ ರಾಶಿಯವರಿಗೆ ಮುಂದಿನ ಜೀವನದಲ್ಲಿ ಇವರ ಭವಿಷ್ಯ ಸೂರ್ಯನಂತೆ ಕಂಗೊಳಿಸಲಿದ್ದು, ಅತ್ಯುತ್ತಮ ಶಕ್ತಿಯನ್ನ ನಿಮ್ಮ ಜೀವನದಲ್ಲಿ ನೀವು ಕಾಣುತ್ತೀರಾ. ಈ ರಾಶಿಯವರು ಮುಂದಿನ ಜೀವನದಲ್ಲಿ ಯಶಸ್ಸು, ಖ್ಯಾತಿ ಅಥವಾ ಪ್ರಗತಿಯನ್ನ ಕಾಣುತ್ತಾರೆ. ಆರ್ಥಿಕ ಸ್ಥಿತಿ, ಹಣಕಾಸಿನ ಸ್ಥಿತಿ ಉತ್ತಮವಾಗುವುದರ ಜೊತೆಗೆ ತಾತ್ಕಾಲಿಕವಾಗಿ ಇರ್ತಕ್ಕಂತಹ ಎಲ್ಲಾ ಸಮಸ್ಯೆಯಿಂದ ಇವರು ಪರಿಹಾರವನ್ನು ಪಡೆದುಕೊಳ್ಳುತ್ತಾರೆ.
ಜೀವನದ ಹೊಸ ಹಂತವನ್ನು ಇವರು ಕಾಣುತ್ತಾರೆ. ಯಶಸ್ಸು, ಸಂತೋಷ, ಸಮೃದ್ಧಿಯ ಸಮಯ ಇವರಿಗೆ ಆರಂಭವಾಗುತ್ತದೆ ಅಂತ ಹೇಳ್ಬೋದು. ಆಕಸ್ಮಿಕವಾಗಿ ಧನಲಾಭದ ಜೊತೆಗೆ ಇವರಿಗೆ ಲಾಟರಿ ಒಡೆಯುವ ಎಲ್ಲಾ ಲಕ್ಷಣಗಳು ಗೋಚರಿಸುತ್ತಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇವರು ರಾಜವೈಭೋಗದ ಜೀವನವನ್ನ ಕಾಣುತ್ತಾರೆ, ಕೋಟ್ಯಾಧಿಪತಿಗಳಾಗ್ತಾರೆ. ಹಣಕಾಸಿನ ಪರಿಸ್ಥಿತಿ ಸುಧಾರಿಸುವುದರ ಜೊತೆಗೆ ಇವರು ಮುಂದಿನ ದಿನಗಳಲ್ಲಿ ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಕೂಡ ಯಶಸ್ಸು ಇವರನ್ನ ಹಿಂಬಾಲಿಸುತ್ತೆ ಅಂತ ಹೇಳ್ಬೋದು. ಹೂಡಿಕೆಗಳಿಂದಲೂ ಕೂಡ ಯಶಸ್ಸನ್ನ ಕಾಣುತ್ತಾರೆ. ಆರ್ಥಿಕ ಸ್ಥಿರತೆ ಇರುತ್ತೆ. ಹಠಾತ್ ಲಾಭ ಇರೋದರ ಜೊತೆಗೆ ಭಾಗ್ಯೋದಯದ ಬಾಗಿಲು ತೆರೆಯುತ್ತೆ. ವ್ಯವಹಾರದಲ್ಲಿ ಉತ್ತಮ ಬೆಳವಣಿಗೆಯನ್ನ ಕಾಣ್ತೀರಾ. ಹಣಕಾಸಿನ ನಿರ್ಧಾರಗಳನ್ನು ಮಾಡಿದರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು. ಹೊಸ ಉದ್ಯೋಗ ಅವಕಾಶಗಳು ಸಿಗುವುದರ ಜೊತೆಗೆ ನೀವು ನಿಮ್ಮ ಜಾತಕ ಆಧಾರಿತ ಫಲಿತಾಂಶವನ್ನು ಪಡ್ಕೊಳ್ತೀರಾ. ಲಾಟರಿ ಮತ್ತು ಹೂಡಿಕೆಗಳಲ್ಲಿ ತಾಳ್ಮೆ ಹಾಗೂ ಯೋಗ್ಯ ಪರಿಶೀಲನೆ ಅಗತ್ಯ ಇದ್ದು ಇದನ್ನು ನೀವು ಮಾಡಿದ್ದೇ ಆದಲ್ಲಿ ಶುಭವಾಗುತ್ತೆ ಅಂತ ಹೇಳಬಹುದು. ಈ ರಾಶಿಯವರು ಈ ಸಮಯವನ್ನು ಸದ್ಬಳಕೆ ಮಾಡಿಕೊಂಡು ಕಠಿಣ ಪರಿಶ್ರಮ ಮತ್ತು ಶ್ರದ್ಧೆಯಿಂದ ನಿಮ್ಮ ಗುರಿಗಳನ್ನು ನೀವು ಸಾಧಿಸಬಹುದು. ಪ್ರೇರಣಾದಾಯಕ ಸಂದೇಶವನ್ನ ಈ ಸಂದರ್ಭದಲ್ಲಿ ನೀವು ನೋಡ್ತೀರಾ. ಈ ಸಮಯ ಸಂಯೋಜನೆಯ ಫಲವಾಗಿ ಸಕಾರಾತ್ಮಕ ಫಲಿತಾಂಶಗಳನ್ನ ನಿಮಗೆ ತಂದುಕೊಡುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಒಂದು ಸಂದರ್ಭದಲ್ಲಿ ನೀವೇನಾದರೂ ಹೊಸದಾಗಿ ವ್ಯಾಪಾರ ವ್ಯವಹಾರವನ್ನ ಮಾಡಬೇಕು ಅನ್ಕೊಂಡಿದ್ರೆ ನಿಮಗೆ ಪ್ರೋತ್ಸಾಹದ ಜೊತೆಗೆ ಬಡ್ತಿ ಅಥವಾ ಹೊಸ ಉದ್ಯೋಗದ ಅವಕಾಶಗಳು ಕೂಡ ಸಿಗುತ್ತಾ ಹೋಗುತ್ತೆ. ಹಲವಾರು ವರ್ಷಗಳಿಂದ ಕಾಯುತ್ತಿದ್ದ ಅಭಿವೃದ್ಧಿ ಈ ವರ್ಷದಲ್ಲಿ ಸಾಧ್ಯವಾಗುತ್ತೆ ಅಂತ ಹೇಳ್ಬೋದು. ಕೈಕೊಟ್ಟ ವ್ಯವಹಾರಗಳು ಮತ್ತೆ ಚೇತರಿಸಿಕೊಳ್ಳುವ ಸಾಧ್ಯತೆ ಇದ್ದು ಹುಡುಕುತ್ತಿದ್ದಂತಹ ಆರ್ಥಿಕ ಸುಧಾರಣೆ ಕಾಣಿಸುತ್ತೆ. ಹೂಡಿಕೆಗಳಲ್ಲಿ ಲಾಭ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಈ ವರ್ಷ ತುಂಬಾ ಅನುಕೂಲಕರವಾಗಿದ್ದು ಉನ್ನತ ಶಿಕ್ಷಣಕ್ಕೆ ಅವಕಾಶಗಳು ಸಿಗುತ್ತೆ. ಮತ್ತೆ ವಿದೇಶಿ ಶಿಕ್ಷಣದ ಸಾಧ್ಯತೆಗಳು ಅವಕಾಶಗಳು ಕೂಡ ಇದ್ದು ಹೆಮ್ಮೆಯ ಕ್ಷಣಗಳನ್ನು ನೀವು ಆನಂದಿಸುತ್ತೀರಾ. ಮದುವೆಯ ಯೋಗ ಆಯಿತು. ಈ ಒಂದು ಮದುವೆಯ ಪ್ರಸ್ತಾಪಗಳು ಕುಟುಂಬದಲ್ಲಿ ಸಂತಸವನ್ನ ವೃದ್ಧಿ ಮಾಡುತ್ತೆ ಅಂತ ಹೇಳಬಹುದು. ಇಂದಿನ ಆರೋಗ್ಯ ತೊಂದರೆಗಳಿಂದ ಬಿಡುವು ಸಿಗುವ ಸಂಭವ ಇತ್ತು. ಆರೋಗ್ಯದಲ್ಲಿ ಹೆಚ್ಚಾಗಿ ಸುಧಾರಣೆಯನ್ನು ನೀವು ಈ ಸಂದರ್ಭದಲ್ಲಿ ಕಾಣ್ತೀರಾ. ಆರ್ಥಿಕ ಲಾಭ ಇರೋದ್ರಿಂದ ಆಸ್ತಿ, ವಾಹನ ಖರೀದಿಯ ಯೋಗ ಇದೆ. ಮನೆಗೆ ಸಂಬಂಧಿತ ನಿರ್ಣಯಗಳನ್ನು ತೆಗೆದುಕೊಳ್ಳುವಲ್ಲಿ ನೀವು ಲಾಭವನ್ನು ಕಾಣ್ತೀರಾ. ಹಣದ ಹರಿವಿನಲ್ಲೂ ಕೂಡ ಸುಧಾರಣೆಯಾಗುತ್ತೆ. ಸುದೀರ್ಘ ಕಾಲದ ಇಚ್ಛೆಗಳು ಏನಿರುತ್ತಲ್ಲ ಅದೆಲ್ಲವೂ ಕೂಡ ಈಡೇರಿಕೆ ಆಗುತ್ತೆ. ಈ ಒಂದು ಸಂದರ್ಭದಲ್ಲಿ ನಿಮಗೆ ಲಕ್ಷ್ಮೀ ಕಟಾಕ್ಷ ಇರೋದ್ರಿಂದ ಉದ್ಯೋಗದಲ್ಲಿ ಪ್ರಗತಿ, ಆರ್ಥಿಕ ಗರಿಷ್ಠತೆ ಎಲ್ಲವನ್ನು ಕೂಡ ನೀವು ಕಾಣ್ತಾ ಹೋಗ್ತೀರಾ. ಈ ಒಂದು ಸಂದರ್ಭದಲ್ಲಿ ದೊಡ್ಡ ಗುರಿಗಳನ್ನು ಇಟ್ಟುಕೊಳ್ಳುವಾಗ ಸಣ್ಣ ಪುಟ್ಟ ತಪ್ಪುಗಳು ಆಗೇ ಆಗುತ್ತೆ. ಆ ಸಣ್ಣ ಪುಟ್ಟ ತಪ್ಪುಗಳ ಬಗ್ಗೆನೂ ಕೂಡ ನೀವು ನಿಗಾ ವಹಿಸಬೇಕಾಗುತ್ತೆ. ದೊಡ್ಡ ಗುರಿಗಳನ್ನ ನೀವು ಬಹಳ ಈಸಿಯಾಗಿ ಸಾಧಿಸುತ್ತೀರಾ. ಆದರೆ ತೀರ್ಮಾನಗಳನ್ನ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಹಳೆಯ ತಪ್ಪುಗಳು ಮರುಕಳಿಸುವ ರೀತಿಯಲ್ಲಿ ನೀವು ತಪ್ಪುಗಳನ್ನ ಮಾಡಬಾರದು. ಹಳೆಯ ತಪ್ಪುಗಳನ್ನ ತಿದ್ದುಕೊಂಡು ಎಲ್ಲವನ್ನು ಕೂಡ ಸಮಾಧಾನದಿಂದ ಮಾಡಬೇಕಾಗುತ್ತೆ. ಭಾವನೆಗಳಿಗೆ ಆಧಾರಿತ ನಿರ್ಧಾರಗಳನ್ನ ನೀವು ತೆಗೆದುಕೊಳ್ಳುವಾಗ ಸ್ವಲ್ಪ ಗಮನ ವಹಿಸುವುದು ತುಂಬಾನೇ ಮುಖ್ಯ. ಚಂಚಲ ಮನಸ್ಸು ನಿಮ್ಮ ಎಷ್ಟೋ ಕಾರ್ಯವನ್ನ ಪ್ರಾರಂಭಿಸುವಲ್ಲಿ ಒಂದಷ್ಟು ತೊಂದರೆಗಳನ್ನು ತಂದುಕೊಡುತ್ತೆ ಅಂತ ಹೇಳಬಹುದು. ಹೀಗಾಗಿ ಚಂಚಲ ಮನಸ್ಸಿನಿಂದ ನೀವು ಆಚೆ ಕಡೆ ಬರಬೇಕಾಗುತ್ತೆ. ಇನ್ನು ಈ ಒಂದು ಸಂದರ್ಭದಲ್ಲಿ ಮಕ್ಕಳಾಗದೆ ಇರತಕ್ಕಂಥವರಿಗೆ ಮಕ್ಕಳಾಗುವ ಯೋಗ ಕೂಡ ಇದೆ. ಉತ್ತಮ ಜೀವನ ನಿಮ್ಮದಾಗುತ್ತೆ ಅಂತ ಹೇಳ್ಬೋದು. ಜ್ಞಾನ, ಸೌಭಾಗ್ಯ, ರಾಜಕೀಯ ಸ್ಥಾನಮಾನ, ವಾಣಿಜ್ಯದಲ್ಲಿ ಯಶಸ್ಸು, ಆರ್ಥಿಕ ಸ್ಥಿತಿಯನ್ನು ಉತ್ತಮಗೊಳಿಸುವ ಸುಸಂದರ್ಭ ಇದು ಆಗಿದೆ ಅಂತ ಹೇಳಬಹುದು. ಈ ಒಂದು ಸಂದರ್ಭದಲ್ಲಿ ನೀವು ಉತ್ತಮ ಪರಿಣಾಮಗಳನ್ನು ಕಾಣ್ತೀರಾ. ಜೊತೆಗೆ ವೈಭವ ಸಿಗುತ್ತೆ, ಯಶಸ್ಸು ಸಿಗುತ್ತೆ, ಸಮಾಜದಲ್ಲಿ ಗೌರವಕ್ಕೂ ಕೂಡ ಈ ಸಂದರ್ಭ ಕಾರಣವಾಗುತ್ತೆ. ಲಕ್ಷ್ಮಿಯ ಅನುಗ್ರಹ ಇದು ಜಾಕ್ಪಾಟ್ ಹೊಡೆಯುವ ಸಾಧ್ಯತೆಗಳೂ ಇದೆ. ಉದ್ಯೋಗದಲ್ಲಿ ಬೃಹತ್ ಉತ್ತರಣೆಯ ಸಾಧ್ಯತೆ ಇರೋದ್ರಿಂದ ಹೂಡಿಕೆಗಳಿಂದಲೂ ಕೂಡ ಲಾಭವನ್ನ ಕಾಣುತ್ತೀರಾ. ವೈವಿಧ್ಯಮಯ ಆರ್ಥಿಕ ಮೂಲಗಳು, ಕಲಾತ್ಮಕ ಹವ್ಯಾಸಗಳು ನಿಮ್ಮ ಆದಾಯಕ್ಕೆ ಒಂದು ದಾರಿಯಾಗುತ್ತೆ. ಮನೆ ಖರೀದಿ, ಆಸ್ತಿ ಸಂಪತ್ತಿನಲ್ಲಿ ಹೆಚ್ಚಳ, ಕುಟುಂಬದಿಂದ ಸಹಕಾರ, ದೊಡ್ಡ ಹಣಕಾಸಿನ ನಿರ್ಣಯದಲ್ಲಿ ಜಯ, ಉದ್ದೇಶಿತ ಯೋಜನೆಗಳ ಯಶಸ್ಸು, ಇವೆಲ್ಲವನ್ನು ಕೂಡ ನಿಮ್ಮ ಜೀವನದಲ್ಲಿ ನೀವು ಕಾಣ್ತಾ ಹೋಗ್ತೀರಾ ಅಂತ ಹೇಳಬಹುದು. ಸಾತ್ವಿಕ ಶಕ್ತಿಯ ಪ್ರಭಾವದಿಂದಾಗಿ ಆಂತರಿಕ ಶಾಂತಿ, ಆಧ್ಯಾತ್ಮಿಕ ಬೆಳವಣಿಗೆ ಹಾಗೂ ಆರ್ಥಿಕ ಲಾಭ ಅನ್ನೋದು ಈ ಸಂದರ್ಭದಲ್ಲಿ ನಿಮಗೆ ಸಿಗುತ್ತೆ. ಉದ್ಯೋಗದಲ್ಲಿ ಮೇಲ್ದರ್ಜೆಗೆ ನೀವು ಹೇರ್ತೀರಾ. ವಿದೇಶಿ ಪ್ರಯಾಣ ಮತ್ತು ನೂತನ ವ್ಯವಹಾರಗಳ ಸಾಧ್ಯತೆ ಇದ್ದು ಈ ಸಂದರ್ಭದಲ್ಲಿ ನೀವು ಮಾಡ್ತಕ್ಕಂಥ ಒಂದಷ್ಟು ಪ್ರಯತ್ನಗಳು ಕಾರ್ಯರೂಪಕ್ಕೆ ಬರುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಅಪರೂಪದ ಯಶಸ್ಸನ್ನ ಸಾಧಿಸುತ್ತೀರಾ. ಹಳೆಯ ಸಾಲಗಳ ನಿವಾರಣೆ ಆಗುತ್ತೆ. ಹೊಸ ಹೊಸ ಬಿಸ್ನೆಸ್ಗಳನ್ನ ಶುರು ಮಾಡ್ತೀರಾ. ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರದಿಂದ ನೀವು ಕೋಟ್ಯಾಧಿಪತಿಗಳಾಗುವ ಸಾಲಿನಲ್ಲಿ ನಿಲ್ತೀರಾ. ಷೇರು ಮಾರುಕಟ್ಟೆಯಲ್ಲಿ ಲಾಭ ಸಿಗುತ್ತೆ. ಮನುಷ್ಯ ಸಂಬಂಧಗಳು ಉತ್ತಮವಾಗ್ತಾ ಹೋಗುತ್ತೆ. ಅದರಿಂದಲೂ ಹೊಸ ಅವಕಾಶದ ಬಾಗಿಲು ತೆರೆಯುತ್ತೆ. ಇನ್ನು ನಿಮಗೆ ಆಕಸ್ಮಿಕ ಯಶಸ್ಸು ಸಿಗೋದರ ಜೊತೆಗೆ ಸರ್ಕಾರದಿಂದ ಲಾಭ ಅಥವಾ ಪರಕಾಯಿಕ ಕ್ಷೇತ್ರದಲ್ಲಿ ಉನ್ನತಿಯನ್ನ ಕಾಣ್ತೀರಾ. ಆರ್ಥಿಕ ಸ್ಥಿರತೆ ಬರುತ್ತೆ. ಅಡಕವಾಗಿರುವಂತಹ ಕೆಲಸಗಳು ಈ ಸಂದರ್ಭದಲ್ಲಿ ನನಸಾಗುತ್ತೆ. ವೈಯಕ್ತಿಕವಾಗಿ ನೀವು ಸಾಕಷ್ಟು ಅಭಿವೃದ್ಧಿಯನ್ನು ಈ ಸಂದರ್ಭದಲ್ಲಿ ಸಾಧಿಸುತ್ತೀರಾ ಅಂತ ಹೇಳಬಹುದು. ಕೈಯಲ್ಲಿ ನೀವು ಅಂದ್ಕೊಂಡಂತಹ ರೀತಿಯಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ. ಸಮಾಜದಲ್ಲಿ ಹೆಸರನ್ನ ಗಳಿಸುತ್ತೀರಾ. ಮತ್ತೆ ಈ ಮಧ್ಯರಾತ್ರಿ ಅಂದರೆ 12ರ ಭಯಂಕರ ಹುಣ್ಣಿಮೆ ಮುಗಿದ ಮಧ್ಯರಾತ್ರಿಯಿಂದಲೇ ನಿಮಗೆ ಸೋಲು ಅನ್ನೋದು ಇರೋದಿಲ್ಲ. ಕೋಟ್ಯಾಧಿಪತಿಗಳಾಗಿ ರಾಜಯೋಗ ಇರೋದ್ರಿಂದ ಈ 8 ರಾಶಿಯವರು ಕೂಡ ಮಂಜುನಾಥ ಸ್ವಾಮಿಯ ಕೃಪಾ ಆಶೀರ್ವಾದ ಸಿಗ್ತಾ ಇದೆ. ಎಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡೆದಿರ್ತಕ್ಕಂತಹ ಅದೃಷ್ಟವಂತ 8 ರಾಶಿಗಳು ಯಾವುವು ಅಂದ್ರೆ, ಮೊದಲನೇ ರಾಶಿ ಬಂದು ಮಿಥುನ ರಾಶಿ, ಎರಡನೇ ರಾಶಿ ಮೀನ ರಾಶಿ, ಮೂರನೆಯ ರಾಶಿ ಕಟಕ ರಾಶಿ, ನಾಲ್ಕನೆಯ ರಾಶಿ ಮೇಷರಾಶಿ, ಮತ್ತೆ ತುಲಾ ರಾಶಿ, ವೃಷಭ ರಾಶಿ, ಸಿಂಹ ರಾಶಿ. ಈ 8 ರಾಶಿಗಳು, ಕೊನೆಯದಾಗಿ ಕನ್ಯಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಕೂಡ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಮಂಜುನಾಥಾಯ ಅಂತ ಕಮೆಂಟ್ ಮಾಡಿ. ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೊಂದು ಉತ್ತಮ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಸಿಗ್ತೀನಿ. ಮತ್ತೆ ನೀವು ಹೊಸದಾಗಿ ನೋಡ್ತಾ ಇರೋರಾಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ ಈ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಪ್ರತಿದಿನ ಹೊಸ ಹೊಸ ಭವಿಷ್ಯ, ರಾಶಿ ಭವಿಷ್ಯನ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಎಲ್ಲ ರಾಶಿ ಬಗ್ಗೆನೂ ತಿಳಿಸ್ಕೊಡ್ತಾ ಇರ್ತೀನಿ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಮತ್ತು ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಓಂ ಶ್ರೀ ಮಂಜುನಾಥಾಯ ನಮಃ ಅಂತ ಕಮೆಂಟ್ ಮಾಡಿ. ನಿಮ್ಮ ಯಾವ ರಾಶಿ ಇದೆಯೋ ಇದರಲ್ಲಿ 8 ರಾಶಿಗಳಲ್ಲಿ ನಿಮ್ಮ ರಾಶಿ ಕೂಡ ಇದ್ದೇ ಇರುತ್ತೆ ಅಂತ ಅನ್ಕೋತೀನಿ. ಮತ್ತೆ ಉಳಿದ ರಾಶಿಗಳ ಬಗ್ಗೆನೂ ನಾನು ತಿಳಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye all friends. Okay, bye, take care.